Hi everyone, welcome to Siri Sihi Vibes YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಔಟ್ಸೈಡ್ ಬಂದಿದ್ವಿ, ಅಲ್ಲಿ ಒಂದು ಪಾಟ್ ಶಾಪ್ನ ನೋಡಿದ್ವಿ. ತುಂಬ ಚೆನ್ನಾಗಿತ್ತು ಆ ಒಂದು pot Shop. ಹಾಗಾಗಿ ಆ ಒಂದು ಪಾಟ್ ಶಾಪ್ಗೆ ವಿಸಿಟ್ ಮಾಡಿದ್ವಿ. ಎಂಟ್ರೆನ್ಸ್ ಇದು. ಎಂಟ್ರೆನ್ಸಿಂದನೇ ನೋಡ್ಬೋದು ಎಷ್ಟೆಲ್ಲ ಪಾಟ್ಸ್ಗಳನ್ನು ಇಟ್ಟಿದ್ದಾರೆ ಅಂತ. ಆ್ಯಂಡ್ ಎಲ್ಲ ಥರ ಪ್ಲ್ಯಾಂಟ್ಸ್ಗಳು ಕೂಡ ಇಟ್ಟಿದ್ರು. ಆ್ಯಂಡ್ indoor plants ಆಗಿರ್ಬೋದು ಅಥವಾ outdoor plants, ಎರಡೂ ಥರ ಪ್ಲ್ಯಾಂಟ್ಸ್ಗಳನ್ನು ಇಟ್ಟಿದ್ರು. ಹಾಗೆ ಎಲ್ಲ ಪ್ಲ್ಯಾಂಟ್ಸ್ಗಳು ಒಂಥರ ಡಿಫ್ರೆಂಟ್ ಆಗಿತ್ತು. ನಾರ್ಮಲಾಗಿ ನಮಗೆ ಈ ಒಂದು ನರ್ಸರಿನಲ್ಲಿ ಸಿಗುವಂಥ ಪ್ಲ್ಯಾಂಟ್ಸ್ ಮಾತ್ರ ಇರಲಿಲ್ಲ ಅಲ್ಲಿ. ಡಿಫ್ರೆಂಟ್ ಆಗಿರುವಂಥ ಎಲ್ಲ ಪ್ಲ್ಯಾಂಟ್ಸ್ಗಳು ಅವೈಲೇಬಲ್ ಇತ್ತು. ಆ್ಯಂಡ್ ಪಾಟ್ಸ್ಗಳ ಒಂದು ಡಿಸೈನ್ ಕೂಡ ನೋಡ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಹಾಗೆ ಆ ಒಂದು ಪಾಟ್ ನೋಡಿ ಹೇಗಿದೆ ಅಂತ, ಒಂಥರ ಯೂನಿಕ್ ಆಗಿದೆ. ಚಿಕ್ಕ ಪಾಟ್ಸಿಂದ ದೊಡ್ಡ ಪಾಟ್ವರೆಗೂ ಎಲ್ಲ ಥರದ ಪಾಟ್ಸ್ಗಳು ಅಲ್ಲಿ ಅವೈಲೇಬಲ್ ಇತ್ತು. ಆ್ಯಂಡ್ ಈ ಪ್ಲ್ಯಾಂಟ್ಸ್ಗಳು ಅಷ್ಟೇ ತುಂಬ ಯೂನಿಕ್ ಆಗಿತ್ತು. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಎಲ್ಲ ಪ್ಲ್ಯಾಂಟ್ಸ್ಗಳು ಆಲ್ಮೋಸ್ಟ್ ಎಲ್ಲ indoor plants ಆಗಿತ್ತು, ನಾವು ಮನೆ ಒಳಗಡೆ ಇರುವಂಥ ಪ್ಲ್ಯಾಂಟ್ಸು. ಆ್ಯಂಡ್ ತುಳಸಿ ಕೂಡ ಇತ್ತು. ಆ್ಯಂಡ್ ತುಳಸಿ ಪಾಟ್ ಅಂದರೂ ವೆರಿ ಆಸಮ್, ತುಂಬ ಚೆನ್ನಾಗಿತ್ತು. ಈ ಥರ ಎಲ್ಲ ವೈಟು ಆ್ಯಂಡ್ ರೌಂಡ್ ಶೇಪು ಈ ಥರ ಇರುವಂತಹ ಒಂದು ಪಾಟ್ಸ್ಗಳೆಲ್ಲ ಮನೆ ಒಳಗಡೆ ಇಂಡೋರಲ್ಲಿಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಥರ ಒಂದು ಪಾಟ್ಸ್ಗಳು. indoor plants ತುಂಬಾ ಒಳ್ಳೆಯದು, because ಅದು ನಾವು ಉಸಿರಾಡುವಂಥ ಒಂದು ಗಾಳಿಯನ್ನು ಅದು ಪ್ಯೂರಿಫೈ ಮಾಡುತ್ತೆ. ಹಾಗಾಗಿ ಆ್ಯಂಡು ಈ ಒಂದು ಪ್ಲ್ಯಾಂಟು ನಮ್ಮ ಅಮ್ಮ ಮನೇಲಿ ಕೂಡ ಇದೆ. ಅದು ಒಂದು ಜಸ್ಟ್ ಒಂದು ಸ್ಟೆಮ್ನ ತೊಗೊಂಡು ಇಟ್ಟರೆ ಕೂಡ ಅದು ಒಂದು ಪ್ಲ್ಯಾಂಟ್ ಬರುತ್ತೆ. ಆ್ಯಂಡು ತುಂಬ ಪ್ಲ್ಯಾಂಟ್ಸ್ಗಳಿತ್ತು. ಎಲ್ಲ ಪ್ಲ್ಯಾಂಟ್ಸ್ಗಳು ಅಷ್ಟೇ indoor plants ಆಗಿತ್ತು. ತುಂಬ ಒಂದು ಚೆನ್ನಾಗಿರೋಂತಹ ಯೂನಿಕ್ ಆಗಿರೋಂಥ ಡಿಸೈನ್ಸ್ಗಳಿವು ಪಾಟ್ಸಲ್ಲಿ ಕೂಡ. ಮನೇನ ಡೆಕೋರೇಷನ್ ಮಾಡೋದಕ್ಕೆ ನಾವು ಪ್ಲಾಸ್ಟಿಕ್ಕು ಅಥವಾ ಮತ್ತೊಂದು ತೊಗೊಂಡು ಬಂದು ಪ್ಲಾಸ್ಟಿಕಲ್ಲಿ ಇರುವಂತಹ decorative ಐಟಮ್ನಲ್ಲಿ ಡೆಕೋರೇಟ್ ಮಾಡ್ತೀವಿ. ಬಟ್ ಆದಷ್ಟು ಈ ಥರ ಒಂದು ನ್ಯಾಚುರಲ್ ಆಗಿರೋಂಥ ಪ್ಲ್ಯಾಂಟ್ಸ್ಗಳನ್ನು, ಒಂದು indoor ಪ್ಲ್ಯಾಂಟ್ಸ್ಗಳನ್ನು ನಾವು ಯೂಸ್ ಮಾಡಿ ಡೆಕೋರ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಬಟ್ ಏನಂದರೆ ಮೇಂಟೆನೆನ್ಸ್ ಕಷ್ಟ. ಅಂದರೆ ಸಮ್ ಟೈಮ್ ಅದನ್ನು ಕ್ಲೀನಿಂಗ್ ಮಾಡಬೇಕಾಗತ್ತೆ. Then ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು 15 ಡೇಸ್ ಒನ್ಸು ಒಂದು ಸ್ವಲ್ಪ ಬಿಸಿಲಿಗೆ ಇಡಬೇಕಾಗತ್ತೆ. ಸೊ ಈ ಥರ ಕ್ಲೀನಿಂಗು ಅದೆಲ್ಲ ಮಾಡೋದ್ರಿಂದ ಒಂದು ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ, ಬಟ್ ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ಅದನ್ನು indoor plants ನ ಯೂಸ್ ಮಾಡೋದು ಬೆಸ್ಟು. ಆ್ಯಂಡ್ ಅಲ್ಲಿರೋದು ಒಂಥರ ಬಂಬ್ ಥರ ಇದೆ ಅಲ್ವಾ, ಅದು ಏನಂದರೆ ಈ indoor plants ಗೆ ನೀರು ಚೆನ್ನಾಗಿ ಹೀರ್ಕೊಳ್ಬೇಕು, ಅದು ನೀರಲ್ಲೇ ಇರೋ ಥರ ಇರಬೇಕು ಯಾವಾಗೂ ಪ್ಲ್ಯಾಂಟ್ಸು ಅನ್ನೋ ಕಾರಣಕ್ಕೆ ಆ ಥರ ಒಂದು ಇದನ್ನು ಬೊಂಬ್ ಥರ ಇರೋದನ್ನು ಯೂಸ್ ಮಾಡ್ತಾರೆ. ಆ್ಯಂಡ್ ಎಷ್ಟು ಥರ ವೆರೈಟಿ ಇತ್ತು ಅಂತಂದರೆ ಹ್ಯಾಂಗಿಂಗು ಎಲ್ಲ ವೆರೈಟಿಗಳನ್ನು ಹಾಕಿದರು. ಹಾಗೆ ಆ ಶಾಪ್ ಓನರ್ ಕೂಡ ಅಷ್ಟೇ, ನಾವು ವಿಡಿಯೋ ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಖಂಡಿತ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಎನ್ಕರೇಜ್ ಮಾಡಿದ್ರು. ಸೊ ತುಂಬ ಜನ ಆ ಥರ ಎನ್ಕರೇಜ್ ಮಾಡೋದಿಲ್ಲ, ಅಲೋ ಮಾಡಲ್ಲ. ಬಟ್ ಅವರು ಆ್ಯಕ್ಚುಲಿ ವಿಡಿಯೋ ಮಾಡೋದಕ್ಕೆ ತುಂಬ ಖುಷಿಯಿಂದ ನಮಗೆ ಆ ಒಂದು ಆಪ್ಷನ್ನ ಕೊಟ್ಟರು. ಆ್ಯಂಡ್ ಎಲ್ಲ ಥರ plants ಇತ್ತು, ಹ್ಯಾಂಗಿಂಗಲ್ಲಿರುವಂಥದ್ದು, ಹಾಗೆ ತುಂಬ ಒಂದು ವೆರೈಟಿ ಪ್ಲ್ಯಾಂಟ್ಸ್ಗಳು. ಬಟ್ ಆಲ್ಮೋಸ್ಟ್ ಎಲ್ಲನೂ ಕೂಡ indoor plants ಆಗಿತ್ತು. ತುಂಬ decorative ಆಗಿತ್ತು, ತುಂಬ ಚೆನ್ನಾಗಿತ್ತು. ಅವರ ಒಂದು ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿದ್ವು. ನನಗೂ ಕೂಡ indoor ಪ್ಲ್ಯಾಂಟ್ಸ್ಗಳನ್ನು ಇಡೋದಕ್ಕೆ ತುಂಬ ಇಷ್ಟ. ಬಟ್ ಏನು ಮಾಡೋದು, ನಮ್ಮ ಮನೆಯಲ್ಲಿ ಡಾಗ್ ಬೇರೆ ಇದೆ, ಹಾಗೆ ಚಿಕ್ಕ ಮಕ್ಕಳು ಬೇರೆ ಇದ್ದಾರೆ. ಸೊ ಖಂಡಿತ ನಾವೇನಾದರೂ indoor plants ಇಟ್ಟರೆ ಒನ್ ಡೇನಲ್ಲೇ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ಕಿತ್ತು ಕಿತ್ತು ಹಾಕಿಬಿಟ್ಟು ಆ ಒನ್ ಡೇಗೆ ಆ indoor plants ಕತೆ ಗೋವಿಂದ ಅನ್ನೋ ಥರ ಆಗುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ಈ indoor plants ಎಲ್ಲ ಇಡೋ ಪ್ಲ್ಯಾನೇ ಇಲ್ಲ ನಮ್ಮದು, ಹಾಗೆ ಆಗಿದೆ. ಬಟ್ ಖಂಡಿತ ಮುಂದೆ ಈ ಒಂದು indoor ಪ್ಲ್ಯಾಂಟ್ಸ್ನ ಇಡುವಂಥ ಪ್ಲ್ಯಾನ್ ಇದೆ. ಆದಷ್ಟು ಬೇಗ indoor ಪ್ಲ್ಯಾಂಟ್ಸ್ಗಳನ್ನು ಮನೆಯಲ್ಲಿ ಇಡ್ತೀನಿ. ಕೆಲವೊಬ್ಬರಿಗೆ ಗಿಡಗಳನ್ನು ಬೆಳೆಸೋದು, ಅದು indoor plants ಆಗಿರ್ಬೋದು ಅಥವಾ ಔಟ್ಡೋರ್ ಪ್ಲ್ಯಾಂಟ್ಸೇ ಆಗಿರ್ಬೋದು, ಗಿಡಗಳನ್ನು ಬೆಳೆಸೋದು ಅಂದರೆ ತುಂಬ ಇಷ್ಟ ಇರುತ್ತೆ. ಆ್ಯಕ್ಚುಲಿ ಅವ್ರು ಹೇಗೆ ಅಂತಂದರೆ ಆ ಒಂದು ಗಿಡಗಳನ್ನೇ ಅವರು ಅಷ್ಟು ಪ್ರೀತಿಸ್ತಾ ಇರ್ತಾರೆ, ಒಂದು ಫ್ರೆಂಡ್ ಥರ ಟ್ರೀಟ್ ಮಾಡ್ತಾ ಇರ್ತಾರೆ ಗಿಡಗಳನ್ನು. ತುಂಬ ಜನ ಅಷ್ಟೇ, ಏನಾದರೂ ಒಂದು ಸ್ವಲ್ಪ ಯಾರಾದರೂ ಆ ಗಿಡ ಕಿತ್ತಾಕ್ಬಿಟ್ರೆ ಆ ಥರ ಆದರೆ ತುಂಬ ಫೀಲ್ ಮಾಡ್ಕೊಳ್ತಾ ಇರ್ತಾರೆ. Because ಅದಕ್ಕೂ ಒಂದು ಜೀವ ಇದೆ ಅಲ್ವಾ. ಸೊ ಆ ಥರ ಒಂದು ಫೀಲ್ ಮಾಡಿ ಈ ಗಿಡಗಳನ್ನು ಬೆಳೆಸ್ತಾ ಇರ್ತಾರೆ. ಸೊ ಅವ್ರುಗಳಿಗೆ ಅದು ಒಂಥರ ಫ್ರೆಂಡ್ ಥರ. ಸೊ ಆ ಥರ ಒಂದು ಪರಿಸರ ಸ್ನೇಹಿಗಳಿಗೆ ಗಿಡ ಮರಗಳೇ ಪ್ರಪಂಚವಾಗಿರುತ್ತೆ. ಅದು ನಿಜವಾಗ್ಲೂ ತುಂಬ ಒಳ್ಳೆಯದು. ಅದು ನಮ್ಮ ಪರಿಸರವನ್ನು ಉಳಿಸುವಂಥ ಕೆಲಸ ಕೂಡ ಆಗಿರುತ್ತೆ ಅದು. Indoor ಆಗಿರಲಿ ಅಥವಾ ಔಟ್ಡೋರ್ ಪ್ಲ್ಯಾಂಟ್ಸ್ಗಳೇ ಆಗಿರಲಿ, ಗಿಡಗಳನ್ನು ಬೆಳೆಸಿ ಅವುಗಳನ್ನು ಕಾಪಾಡಿ. ಈ ಗಿಡಗಳು ನಮ್ಮ ಮನೆಗೆ ಒಂದು ಶುದ್ಧವಾದ ವಾತಾವರಣವನ್ನು ಕೊಡೋದ್ರ ಜೊತೆಗೆ ನಮ್ಮ ಉತ್ತಮವಾದ ಆರೋಗ್ಯಕ್ಕೂ ಕೂಡ ಸಹಕಾರಿಯಾಗುತ್ತೆ. ಹಸಿರು ಉಡುಗೊರೆಗಿಂತ ಮತ್ತೊಂದು ದೊಡ್ಡ ಉಡುಗೊರೆ ಏನಿದೆ ಅಲ್ವಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much for watching my video.